ಸಾಮಾನ್ಯವಾಗಿ ಆಹಾರ ರೆಡಿ ಮಾಡುವಾಗ ಒಂದು ವೇಳೆ ಉಪ್ಪು, ಖಾರ ಅಥವಾ ಯಾವುದಾದರೂ ಮಸಾಲೆ ಪದಾರ್ಥಗಳು ಹೆಚ್ಚು ಕಡಿಮೆ ಆಗಿಬಿಟ್ಟರೆ ಆಹಾರದ ರುಚಿ ಕೆಡಬಹುದು. ಅದರಲ್ಲೂ ಕೆಲವೊಮ್ಮೆ ಸಾಂಬಾರಿಗೆ ಉಪ್ಪು ಹಾಕುವಾಗ ಸರಿಯಾಗಿ ಅಂದಾಜು ಸಿಗದೆ ಉಪ್ಪು ಹೆಚ್ಚಾಗಿ ಬಿಡುತ್ತದೆ. ಇಂತಹ ಸಂದರ್ಭದಲ್ಲಿ ಸಾಂಬಾರಿಗೆ ತೆಂಗಿನ ಹಾಲನ್ನು ಸೇರಿಸಿ, ಇದರಿಂದ ಸಾಂಬಾರಿನ ರುಚಿ ಹೆಚ್ಚಾಗುವುದು ಮಾತ್ರವಲ್ಲದೆ ಅದರಲ್ಲಿರುವ ಉಪ್ಪಿನಂಶ ಕೂಡ ಕಡಿಮೆ ಆಗುತ್ತದೆ. ದಿನಕ್ಕೊಂದು ಮೊಟ್ಟೆ ತಿಂದರೆ ವೈದ್ಯರಿಂದ ದೂರವಿರಬಹುದು ಎನ್ನುವ ಮಾತಿದೆ. ನೋಡಲು ಗುಂಡಗೆ ಕಾಣುವ ಈ ಬಿಳಿ ಬಣ್ಣದ ಮೊಟ್ಟೆಗಳಲ್ಲಿ ಅಗತ್ಯಕ್ಕಿಂತಲೂ ಹೆಚ್ಚಾದ ಪೌಷ್ಟಿಕ ಸತ್ವಗಳು ಅಡಗಿವೆ. ಹಾಗಾಗಿ ಪ್ರತಿದಿನ ಒಂದೊಂದು ಮೊಟ್ಟೆ ತಿನ್ನಬೇಕು ಎಂದು ತಜ್ಞರು ಕೂಡ ಹೇಳುತ್ತಾರೆ. ಆದರೆ ಬಹಳಷ್ಟು ಜನರು ಮೊಟ್ಟೆಯನ್ನು ಬೇಯಿಸಿದ ಬಳಿಕ ಅದರಿಂದ ಸಿಪ್ಪೆ ಸುಲಿಯಲು ಕಷ್ಟಪಡುತ್ತಾರೆ. ಹೆಚ್ಚಿನವರು ಮೊಟ್ಟೆ ಬಿಸಿ ಇರುವಾಗಲೇ ಅದರ ಮೇಲ್ಭಾಗದ ಸಿಪ್ಪೆಯನ್ನು ಬೇರ್ಪಡಿಸಲು ನೋಡುತ್ತಾರೆ. ಹೀಗೆ ಮಾಡುವುದರಿಂದ ಸಿಪ್ಪೆಯ ಜೊತೆಗೆ ಮೊಟ್ಟೆಯ ಬಿಳಿ ಭಾಗವೂ ಕೂಡ ಅಂಟಿಕೊಂಡು ಬಿಡುತ್ತದೆ. ಹೀಗೆ ಮಾಡಿ. ತಣ್ಣೀರಿನಲ್ಲಿ 2 ನಿಮಿಷ ಬಿಸಿಯಾಗಿರುವ ಮೊಟ್ಟೆಯನ್ನು ಇಟ್ಟುಬಿಡಿ. ಆ ಬಳಿಕ ಜೋರಾಗಿ ಅಲ್ಲಾಡಿಸಿದರೆ ಮೇಲ್ಭಾಗದ ಬಿಳಿ ಬಣ್ಣದ ಗಟ್ಟಿಯಾದ ಸಿಪ್ಪೆ ಬಿಟ್ಟುಕೊಳ್ಳುತ್ತದೆ. ಕೆಲವೊಮ್ಮೆ ಗ್ಯಾಸ್ ಒಲೆಯ ಮೇಲೆ ಹಾಲನ್ನು ಕುದಿಯಲು ಬಿಟ್ಟು ಬೇರೊಂದು ಕೆಲಸದಲ್ಲಿ ಮಗ್ನರಾಗಿ ಬಿಡುತ್ತೇವೆ. ಇದರಿಂದ ಎಷ್ಟೋ ಸಲ ಹಾಲು ಉಕ್ಕಿ ಗ್ಯಾಸ್ ಒಲೆಯ ಮೇಲೆಯೇ ಸುರಿದು ಹೋಗಿರುವ ಘಟನೆಗಳು ನಡೆದಿರುತ್ತವೆ. ಗ್ಯಾಸ್ ಒಲೆಯ ಮೇಲೆ ಹಾಲನ್ನು ಕುದಿಯಲು ಬಿಟ್ಟ ಸಂದರ್ಭದಲ್ಲಿ ಹಾಲಿನ ಪಾತ್ರೆಯ ಮೇಲ್ಭಾಗದಲ್ಲಿ ಒಂದು ಮರದ ಸೌಟು ಇಟ್ಟುಕೊಂಡು ಬಿಡಿ. ಹೀಗೆ ಮಾಡುವುದರಿಂದ ಹಾಲಿನ ನೊರೆ ಪಾತ್ರೆಯ ಅಂಚಿಗೆ ಬಂದು ನಿಂತುಕೊಳ್ಳುತ್ತದೆ ಮತ್ತು ಹೊರಗಡೆ ಸುರಿಯುವುದಿಲ್ಲ. ಈರುಳ್ಳಿ ಹೆಚ್ಚುವಾಗ ಕಣ್ಣೀರು ಬರುತ್ತದೆ ಎಂದು ಹೆಚ್ಚಿನವರ ಗೋಳು. ಆದರೆ ಕಣ್ಣೀರು ಹಾಕದೆ ಈರುಳ್ಳಿಯನ್ನು ಚಕಚಕ ಎಂದು ಕತ್ತರಿಸಿಕೊಳ್ಳಬಹುದು. ಮೊದಲಿಗೆ ಈರುಳ್ಳಿಯ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಅದನ್ನು ಸಮಾನ ಅರ್ಧಕ್ಕೆ ಹೋಳು ಮಾಡಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟುಕೊಳ್ಳಿ. ಆಗ ಈರುಳ್ಳಿಯಿಂದ ಬಿಡುಗಡೆಯಾಗುವ ಅನಿಲ ನೀರಿನಲ್ಲಿ ಮಿಶ್ರಣವಾಗುತ್ತದೆ. ಆ ಬಳಿಕ ಈರುಳ್ಳಿ ಹೆಚ್ಚುವಾಗ ಕಣ್ಣುಗಳಿಗೆ ಕಣ್ಣೀರು ಹಾಕುವ ಪ್ರಮೇಯ ಇರುವುದಿಲ್ಲ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.